ನಮಸ್ಕಾರ. ಗ್ರಾಮಪಂಚಾಯಿತಿ ಬಜೆಟ್ ಮಂಡನೆ ಮಾಡುವವರು ಯಾರು? ಗ್ರಾಮಪಂಚಾಯಿತಿ ಬಜೆಟ್ ಮಂಡನೆ ಮಾಡುವವರು ಯಾರು? ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅವರು ಈ ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಪ್ರಕರಣ ಎರಡು ನೂರ ನಲವತ್ತೊಂದನೇ ಪ್ರಕರಣದಡಿ ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನ ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಅವರು, ಪಿ ಡಿ ಒ ಅವರು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಗ್ರಾಮ ಪಂಚಾಯಿತಿ ಬಜೆಟ್ ಮಂಡನೆಯ ಪ್ರಕರಣ ಯಾವುದು? ಗ್ರಾಮ ಪಂಚಾಯಿತಿಗೆ ಬಜೆಟ್ ಮಂಡನೆ ಪ್ರಕರಣ ಯಾವುದಂದ್ರೆ ಪ್ರಕರಣ ಎರಡು ನೂರ ನಲವತ್ತೊಂದು. ಪ್ರಕರಣ ಎರಡು ನೂರ ನಲವತ್ತೊಂದರ ಅನುಸಾರವಾಗಿ ಪಿ ಡಿ ಒ ಅವರು, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅವರು ಗ್ರಾಮ ಪಂಚಾಯಿತಿ ಬಜೆಟ್ ಮಂಡನೆಯನ್ನ ಮಾಡ್ತಾರೆ. ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಈ ಕೆಳಗಿನ ಯಾವ ಅವಧಿಯಲ್ಲಿ ನಡೆಯುವ ಸಭೆಯಲ್ಲಿ ಮಂಡಿಸತಕ್ಕದ್ದು? ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಈ ಕೆಳಗಿನ ಯಾವ ಅವಧಿಯಲ್ಲಿ ನಡೆಯುವ ಸಭೆಯಲ್ಲಿ ಮಂಡಿಸತಕ್ಕದ್ದು? ಫೆಬ್ರವರಿ ಮೊದಲನೇ ದಿನದಿಂದ ಮಾರ್ಚ್ ಹತ್ತರವರೆಗೆ ನಡೀತಕ್ಕಂತಹ ಸಭೆಯಲ್ಲಿ ಗ್ರಾ ಗ್ರಾಮ ಪಂಚಾಯಿತಿಯ ಬಜೆಟ್ ಅನ್ನ ಮಂಡನೆ ಮಾಡಬೇಕಾಗುತ್ತೆ. ಫೆಬ್ರವರಿ ಮೊದಲನೇ ದಿನದಿಂದ ಮಾರ್ಚ್ ಹತ್ತರವರೆಗೆ ನಡೀತಕ್ಕಂತಹ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನ ಮಂಡನೆ ಮಾಡಬೇಕು. Option B. ಈ ಕೆಳಗಿನ ಯಾವ ಅವಧಿಯ ಆರ್ಥಿಕ ವರ್ಷಕ್ಕೆ ಬಜೆಟ್ ಅನ್ನು ಮಂಡಿಸಬೇಕು? ಈ ಕೆಳಗಿನ ಯಾವ ಅವಧಿಯ ಆರ್ಥಿಕ ವರ್ಷಕ್ಕೆ ಬಜೆಟ್ ಅನ್ನು ಮಂಡಿಸಬೇಕು? ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗಿನ ಅವಧಿಯ ಆರ್ಥಿಕ ವರ್ಷಕ್ಕೆ ಬಜೆಟ್ ಅನ್ನು ಮಂಡನೆ ಮಾಡಬೇಕಾಗುತ್ತೆ. ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದು. ಗ್ರಾಮ ಪಂಚಾಯಿತಿ ಅಂಗೀಕರಿಸಿದಂತಹ ಬಜೆಟ್ ಅನ್ನು ಸರ್ಕಾರವು ನಿಗದಿಪಡಿಸಬಹುದಾದ ದಿನಾಂಕಕ್ಕೆ ಮೊದಲು ಈ ಕೆಳಗಿನ ಯಾರಿಗೆ ಸಲ್ಲಿಸಬೇಕು? ಗ್ರಾಮ ಪಂಚಾಯಿತಿ ಅಂಗೀಕರಿಸಿದಂತಹ ಬಜೆಟ್ ಅನ್ನು ಸರ್ಕಾರವು ನಿಗದಿಪಡಿಸಬಹುದಾದ ದಿನಾಂಕಕ್ಕೆ ಮೊದಲು ಈ ಕೆಳಗಿನ ಯಾರಿಗೆ ಸಲ್ಲಿಸಬೇಕು ಅಂತ ಕಳುಹಿಸಬೇಕಂದ್ರೆ ಜಿಲ್ಲಾ ಪಂಚಾಯಿತಿಗೆ. ಜಿಲ್ಲಾ ಪಂಚಾಯಿತಿಗೆ ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನ ಕಳಿಸಬೇಕಾಗುತ್ತೆ ಸರ್ಕಾರವು ನಿಗದಿಪಡಿಸಿದಂತಹ ದಿನಾಂಕಕ್ಕೆ ಮುಂಚೆ. ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಅಂಗೀಕರಿಸಲು ವಿಫಲವಾದರೆ ಡ್ಯಾಶ್ ರವರು ತಾಲೂಕು ಪಂಚಾಯಿತಿಗೆ ಕಳುಹಿಸಬೇಕು. ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಅಂಗೀಕರಿಸಲು ವಿಫಲರಾದ್ರಂದ್ರೆ ಯಾರು ತಾಲೂಕು ಪಂಚಾಯಿತಿಗೆ ಕಳಿಸ್ಬೇಕಂದ್ರೆ ಪಿ ಡಿ ಒ ಅವರು. ಪಿ ಡಿ ಒ ಅವರು ಅಕಸ್ಮಾತಾಗಿ ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಅಂಗೀಕರಿಸಲು ವಿಫಲ ವಿಫಲ ಆತಂದ್ರೆ ಪಿ ಡಿ ಒ ಅವರು ಇದನ್ನು ತಾಲೂಕು ಪಂಚಾಯಿತಿಗೆ ಕಳಿಸ್ಬೇಕಾಗುತ್ತೆ. ತಾಲೂಕು ಪಂಚಾಯಿತಿ ಅದನ್ನ ಮಾರ್ಪಾಟು ಇಲ್ಲವೇ ಮಾರ್ಪಾಟು ಇಲ್ಲದೆ ಅಂಗೀಕರಿಸಬೇಕಾಗುತ್ತೆ. ತಾಲೂಕು ಪಂಚಾಯಿತಿಯು ಗ್ರಾಮ ಪಂಚಾಯಿತಿಯ ಬಜೆಟ್ ಅನ್ನು ಮಾರ್ಪಾಟು ಇಲ್ಲದೆ ಅಥವಾ ಮಾರ್ಪಾಟಿನೊಂದಿಗೆ ಅಂಗೀಕರಿಸಿದಂತಹ ಬಜೆಟ್ ಅನ್ನು ಯಾರು ಪ್ರಮಾಣೀಕರಿಸತಕ್ಕದ್ದು? ನೋಡಿ, ತಾಲೂಕು ಪಂಚಾಯಿತಿಯು ಗ್ರಾಮ ಪಂಚಾಯಿತಿ ಬಜೆಟ್ ಅನ್ನು ಮಾರ್ಪಾಟು ಇಲ್ಲದೆ ಅಥವಾ ಮಾರ್ಪಾಟಿನೊಂದಿಗೆ ಅಂಗೀಕರಿಸಿದಂತಹ ಬಜೆಟ್ ಅನ್ನ ಯಾರು ಪ್ರಮಾಣೀಕರಿಸತಕ್ಕದ್ದು ಅಂತ ಐತಿ ಪ್ರಶ್ನೆ. ಇದಕ್ಕೆ ಸರಿಯಾದ ಆಯ್ಕೆ ಪಿ ಡಿ ಒ ಅವರು, ಎಕ್ಸಿಕ್ಯೂಟಿವ್ ಆಫೀಸರ್ ಅವರು, ಅಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ, ಕಾರ್ಯನಿರ್ವಾಹಕ ಅಧಿಕಾರಿಯವರು ಪ್ರಮಾಣೀಕರಿಸಬೇಕಾಗುತ್ತೆ.
ಗ್ರಾಮ ಪಂಚಾಯಿತಿಯು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಅನುಮೋದಿಸಿದ ಅನುದಾನದಲ್ಲಿ ಶೇಕಡ ಎಷ್ಟಕ್ಕಿಂತ ಹೆಚ್ಚಿಗೆ ಕಡಿತವನ್ನ ಮುಖ್ಯ ಕಾರ್ಯನಿರ್ವಾಹಕರವರ ಅದು ಅನುಮೋದನೆ ಇಲ್ಲದೆ ಮಾಡುವಂತಿಲ್ಲ. ನೋಡಿ, ಗ್ರಾಮ ಪಂಚಾಯಿತಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗಾಗಿ ಅನುಮೋದಿಸಿದಂತಹ ಅನುದಾನದಲ್ಲಿ ಶೇಕಡ ಎಷ್ಟಕ್ಕಿಂತ ಕಡಿತವನ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಅನುಮತಿ ಇಲ್ಲದೆ ಮಾಡುವಂತಿಲ್ಲ ಅಂದ್ರೆ ಶೇಕಡ ಹತ್ತರಷ್ಟು, ಶೇಕಡ ಹತ್ತು, ಆಪ್ಷನ್ ಸಿ. ಪ್ರಕರಣ ಎರಡು ನೂರ ನಲವತ್ತೆರಡನೇ ಪ್ರಕರಣವು ಈ ಕೆಳಗಿನ ಯಾವುದರ ಬಜೆಟ್ ಪರಿಷ್ಕರಣೆಗೆ ಸಂಬಂಧಿಸಿದೆ? ಎರಡು ನೂರ ನಲವತ್ತೆರಡನೇ ಪ್ರಕರಣವು ಈ ಕೆಳಗಿನ ಯಾವುದರ ಬಜೆಟ್ ಪರಿಷ್ಕರಣೆಗೆ ಸಂಬಂಧಿಸಿದೆ ಅಂದ್ರೆ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿಯ ಒಂದು ಬಜೆಟ್ ಪರಿಷ್ಕರಣೆ ಪರಿಷ್ಕರಣೆ ಬಗ್ಗೆ ಹೇಳ್ತಕ್ಕಂಥ ಪ್ರಕರಣ ಯಾವುದಂದ್ರೆ ಪ್ರಕರಣ ಎರಡು ನೂರ ನಲವತ್ತೆರಡು. ಗ್ರಾಮ ಪಂಚಾಯಿತಿ ಲೆಕ್ಕಪತ್ರಗಳನ್ನು ಈ ಕೆಳಗಿನ ಯಾರು ಇಟ್ಟುಕೊಂಡಿರುತ್ತಾರೆ? ಗ್ರಾಮ ಪಂಚಾಯಿತಿಯ ಲೆಕ್ಕಪತ್ರಗಳನ್ನು ಈ ಕೆಳಗಿನ ಯಾರು ಇಟ್ಟುಕೊಂಡಿರ್ತಾರೆ? ನೋಡಿ, ನೀವು ಇಲ್ಲಿ ಮಾಡೋ ತಪ್ಪೇನಂದ್ರೆ ಗ್ರಾಮ ಪಂಚಾಯಿತಿ ಲೆಕ್ಕಪತ್ರಗಳನ್ನು ಯಾರು ಇಟ್ಕೊಂಡಿರ್ತಾರೆ ಅಂತ ಪ್ರಶ್ನೆ ಕೇಳ್ಬಿಟ್ರೆ ಅಂದ್ರೆ ಇಲ್ಲಿ ಆಪ್ಷನ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತೇಳಿ ಹಾಕ್ಬಿಡ್ತಾರೆ. ಬಟ್ ಇದಲ್ಲ, ಗ್ರಾಮ ಪಂಚಾಯಿತಿಯ ಲೆಕ್ಕಪತ್ರಗಳನ್ನ ಯಾರು ಇಟ್ಕೊಂಡಿರ್ತಾರೆ ಅಂದ್ರೆ panchayat development officer P D O ಅವರು ತಮ್ಮ ಬಳಿ ಇಟ್ಕೊಂಡಿರ್ತಾರೆ. ಆಪ್ಷನ್ ಬಿ ಏನೈತಲ್ಲ ಪಿ ಡಿ ಒ, ಅದು ಸರಿಯಾದ ಆಯ್ಕೆ. ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂತಿಮವಾಗಿ ಅಂಗೀಕರಿಸಿದ ನಂತರ ನಂತರ ಯಾರಿಗೆ ಕಳುಹಿಸಬೇಕು? ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂತಿಮವಾಗಿ ಅಂಗೀಕರಿಸಿದ ನಂತರ ಅದನ್ನ ಯಾರಿಗೆ ಕಳಿಸ್ಬೇಕಂದ್ರೆ ತಾಲೂಕು ಪಂಚಾಯಿತಿಗೆ. ಸಾರಿ, ಇದೇ ತಾಲೂಕು ಪಂಚಾಯಿತಿ ಅಲ್ಲ, ಯಾರ ಮರಿ ಎಷ್ಟೊಂದು ಫೋನ್ಸ್. ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂತಿಮವಾಗಿ ಅಂಗೀಕರಿಸಿದ ನಂತರ ಅದನ್ನು ಯಾರಿಗೆ ಕಳುಹಿಸಬೇಕು? ಗ್ರಾಮ ಪಂಚಾಯಿತಿಯು ವಾರ್ಷಿಕ ಲೆಕ್ಕಪತ್ರಗಳನ್ನು ಅಂತಿಮವಾಗಿ ಅಂಗೀಕರಿಸಿದ ನಂತರ ಅದನ್ನು ಯಾರಿಗೆ ಕಳಿಸ್ಬೇಕಂದ್ರೆ ಜಿಲ್ಲಾ ಪಂಚಾಯಿತಿಗೆ ಕಳಿಸಿಕೊಡ್ಬೇಕಾಗುತ್ತೆ. ತಾಲೂಕು ಪಂಚಾಯಿತಿಯ ಪೂರ್ವಾನುಮೋದನೆ ಇಲ್ಲದೆ ಗ್ರಾಮ ಪಂಚಾಯಿತಿ ಎಷ್ಟು ರೂಪಾಯಿಗಳವರೆಗೆ ಮೊತ್ತವನ್ನು ವಜಾ ಮಾಡಬಹುದು? ಗ್ರಾಮ ತಾಲೂಕು ಪಂಚಾಯಿತಿಯ ಪೂರ್ವಾನುಮೋದನೆ ಇಲ್ಲದೆ ಗ್ರಾಮ ಪಂಚಾಯಿತಿ ಎಷ್ಟು ರೂಪಾಯಿಗಳವರೆಗಿನ ಮೊತ್ತವನ್ನು ವಜಾ ಮಾಡಬಹುದು? ಒಂದು ಸಾವಿರ ರೂಪಾಯಿ. ಒಂದು ಸಾವಿರ ರೂಪಾಯಿವರೆಗಿನ ಮೊತ್ತವನ್ನು ತಾಲೂಕು ಪಂಚಾಯಿತಿಯ ಪೂರ್ವಾನುಮೋದನೆ ಇಲ್ಲದೆ ಗ್ರಾಮ ಪಂಚಾಯಿತಿಯು ವಜಾ ಮಾಡಬಹುದು. ಪ್ರಧಾನ ನಿರ್ದೇಶಕರು ಕರ್ನಾಟಕ ರಾಜ್ಯ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನೆ ಇಲಾಖೆ ಲೆಕ್ಕ ಪರಿಶೋಧನೆ ಮುಕ್ತಾಯವಾದ ಒಂದು ತಿಂಗಳ ಒಳಗಾಗಿ ಲೆಕ್ಕ ಪರಿಶೋಧನಾ ವರದಿಯ ಒಂದು ಪ್ರತಿಯನ್ನು ಯಾರಿಗೆ ಕಳುಹಿಸಬೇಕು? ಪ್ರಧಾನ ನಿರ್ದೇಶಕರು ಕರ್ನಾಟಕ ಲೆಕ್ಕಪತ್ರ ನಿಯಂತ್ರಕ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನಾ ಇಲಾಖೆಯ ಲೆಕ್ಕ ಪರಿಶೋಧಕರು ಲೆಕ್ಕ ಪರಿಶೋಧನೆ ಮುಕ್ತಾಯವಾದ ಒಂದು ತಿಂಗಳೊಳಗಾಗಿ ಲೆಕ್ಕ ಪರಿಶೋಧನೆಯ ಒಂದು ವರದಿಯನ್ನು ಯಾರಿಗೆ ಕಳಿಸ್ಬೇಕಂದ್ರೆ ಗ್ರಾಮ ಪಂಚಾಯಿತಿಗೆ ಕಳಿಸಿಕೊಡ್ಬೇಕಾಗುತ್ತೆ. ಗ್ರಾಮ ಪಂಚಾಯಿತಿಗೆ ಕಳಿಸಿಕೊಡ್ಬೇಕಾಗುತ್ತೆ. ಗ್ರಾಮ ಪಂಚಾಯಿತಿಯ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ತೋರಿಸಿರುವ ದೋಷಗಳನ್ನು ಸರಿಪಡಿಸಿಕೊಂಡ ಬಗ್ಗೆ ಎಷ್ಟು ದಿನದೊಳಗಾಗಿ ಯಾರಿಗೆ ವರದಿ ಸಲ್ಲಿಸಬೇಕು? ಗ್ರಾಮ ಪಂಚಾಯಿತಿ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ತೋರಿಸಿರುವ ಲೆಕ್ಕ ದೋಷಗಳನ್ನು ಸರಿಪಡಿಸಿಕೊಂಡಿರ್ತಕ್ಕಂಥ ಒಂದು ವರದಿಯನ್ನು ಎಷ್ಟು ದಿನಗಳೊಳಗಾಗಿ ದೊಳಗಾಗಿ ಸಲ್ಲಿಸಬೇಕು ಅಂತ ಐತಿ. ಇದಕ್ಕೆ ಸರಿಯಾದ ಆಯ್ಕೆ ಮೂರು ತಿಂಗಳ ಒಳಗಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ. ಗ್ರಾಮ ಪಂಚಾಯಿತಿಯು ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಎತ್ತಿ ತೋರಿಸಿದಂತಹ ದೋಷಗಳನ್ನು ಸರಿಪಡಿಸಿಕೊಂಡ ಬಗ್ಗೆ ಮೂರು ತಿಂಗಳ ಒಳಗಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯಿತಿಯವರಿಗೆ ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಲೆಕ್ಕ ಪರಿಶೋಧನಾ ವರದಿಯ ಬಗ್ಗೆ ಮಾಡಿದ ಸಂಕ್ಷಿಪ್ತ ಅಭಿಪ್ರಾಯಗಳನ್ನು ಸರ್ ಸರ್ಕಾರಕ್ಕೆ ಒಪ್ಪಿಸುವವರು ಯಾರು? ಲೆಕ್ಕ ಪರಿಶೋಧನಾ ವರದಿಯ ಬಗ್ಗೆ ಮಾಡಿದಂತಹ ಸಂಕ್ಷಿಪ್ತ ಅಭಿಪ್ರಾಯಗಳನ್ನು ಸರ್ಕಾರಕ್ಕೆ ಒಪ್ಪಿಸುವವರು ಯಾರಂದ್ರೆ ಪ್ರಧಾನ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನಾ ಇಲಾಖೆಯವರು ಸರ್ಕಾರಕ್ಕೆ ಒಪ್ಪಿಸಬೇಕಾಗುತ್ತೆ. ಪ್ರಧಾನ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನೆ ಇಲಾಖೆ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ಸಂಬಂಧಪಟ್ಟಂತ ಕ್ರೋಢೀಕೃತ ವಾರ್ಷಿಕ ವರದಿಯನ್ನು ಯಾರು ರಾಜ್ಯ ವಿಧಾನಮಂಡಲದ ಉಭಯ ಸದನಗಳ ಮುಂದೆ ಮಂಡಿಸತಕ್ಕದ್ದು? ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಏನಿದೆಯಲ್ಲ, ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ಸಂಬಂಧದಲ್ಲಿ ಕ್ರೋಢೀಕೃತ ವರದಿಯನ್ನ ಏನು ಪ್ರಧಾನ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕಪತ್ರ ನಿಯಂತ್ರಕರು ಇವರೇನು ಕೊಟ್ಟಿರ್ತಾರಲ್ಲ, ಈ ಒಂದು ವರದಿಯನ್ನ ರಾಜ್ಯ ವಿಧಾನ ವಿಧಾನಮಂಡಲದ ಉಭಯ ಸದನಗಳ ಮುಂದೆ ಮಂಡಿಸೋರು ಯಾರಪ್ಪ ಅಂದ್ರೆ ರಾಜ್ಯ ಸರ್ಕಾರ. ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನು ಪ್ರತಿ ವರ್ಷ ಯಾರು ಲೆಕ್ಕ ಪರಿಶೋಧನೆ ಮಾಡತಕ್ಕದ್ದು? ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನ ಪ್ರತಿ ವರ್ಷ ಯಾರು ಲೆಕ್ಕ ಪರಿಶೋಧನೆ ಮಾಡ್ತಕ್ಕ ಮಾಡ್ತಾರಂದ್ರೆ ಲೆಕ್ಕ ಪರಿಶೋಧಕರು. ಲೆಕ್ಕ ಪರಿಶೋಧಕರು ಇವರು ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನ ಮಾಡ್ತಾರೆ. ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಇವರು ಏನೈತಲ್ಲ, ಗ್ರಾಮ ಪಂಚಾಯತ್ ಸಾರಿ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯ ಲೆಕ್ಕಪತ್ರಗಳನ್ನ ಇವರು ಆಡಿಟ್ ಮಾಡ್ತಾರೆ. ಯಾರು? ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯಿತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನ ಲೆಕ್ಕ ಪರಿಶೋಧಕರು ಮಾಡ್ತಾರೆ. ಪ್ರಧಾನ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನೆ ಇಲಾಖೆಯ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರ ಕರ್ತವ್ಯಗಳು ಮತ್ತು ಸೇವಾ ಷರತ್ತುಗಳನ್ನು ಯಾವ ಅಧಿನಿಯಮದಲ್ಲಿ ತಿಳಿಸಲಾಗಿದೆ? ಸಾವಿರದ ಒಂಬೈನೂರ ಅರವತ್ತೈದರ ಅಧಿನಿಯಮದಲ್ಲಿ ಈ ಪ್ರಧಾನ ನಿರ್ದೇಶಕರು, ಕರ್ನಾಟಕ ರಾಜ್ಯ ಲೆಕ್ಕಪತ್ರಗಳು ಮತ್ತು ಲೆಕ್ಕ ಪರಿಶೋಧನೆ ಇಲಾಖೆಯ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರ ಕರ್ತವ್ಯಗಳನ್ನು ಮತ್ತು ಸೇವಾ ಷರತ್ತುಗಳನ್ನು ಸಾವಿರದ ಒಂಬೈನೂರ ಅರವತ್ತೈದರ ಅಧಿನಿಯಮದಲ್ಲಿ ತಿಳಿಸಲಾಗಿದೆ.
ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ನಮಸ್ಕಾರ. ಯಾವ ಪ್ರಶ್ನೆ ನಿಮಗೇನಾದರೂ ಡೌಟ್ ಅನಿಸಿದರೆ, ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ, ನೀವು ಸರಿ ಮಾಡ್ಕೊಳ್ಳಿ. Thank you, thank you so much.